ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲ್ನ ಇವತ್ತಿನ ಸಂಚಿಕೆ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ಎಲ್ಲರೂ ಸಹ ಊಟ ಕೂತಿರ್ತಾರೆ. ಅವಾಗ ದಶರಥ ಹೇಳ್ತಾ ಇರ್ತಾನೆ, ಈ ಸಿಚುವೇಷನಲ್ಲಿ ಫಿಟ್ ಅನ್ನಿಸ್ತಿದೆ ಸಿದ್ದು ನೋಡಿದರೆ, ಸೊ ನನಗೆ ಹಾಗಾಗಿ ಅವನಿಗೆ ಸಿ ಇ ಒ ಪೋಸ್ಟನ್ನು ನಾನು ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟು ಸಿ ಇ ಒ ನಮ್ಮ ಸಿದ್ದುನೇ ಆಗಿರ್ತಾನೆ, ಇದಕ್ಕೆ ನಮ್ಮ ಜ್ಯೋತಿಕನೂ ಸಹ ಸಮ್ಮತಿ ಕೊಡ್ತಾಳೆ ಅಂತ ಅಂದ್ಕೊಂಡಿದ್ದೀನಿ ಅಂತ ಹೇಳ್ತಾ ಇರಬೇಕಾದ್ರೆ ಈ ಕಡೆ ಜ್ಯೋತಿಕನಿಗೆ ತುಂಬ ಶಾಕಾಗಿ ಹಾಗೆ ಆಶ್ಚರ್ಯದಿಂದ ಅವರಪ್ಪನ ನೋಡ್ತಾ ಇರ್ತಾಳೆ. ಈ ಕಡೆ ದೀಪ ಪುಟ್ಟನಿಗೂ ಸಹ ತುಂಬ ಖುಷಿ ಆಗ್ತಿರುತ್ತೆ, ಹಾಗೆ ಶಾರದನಿಗೂ ತುಂಬ ಖುಷಿ ಆಗ್ತಿರುತ್ತೆ. ಅವಾಗ ತಾತ ನಾರಾಯಣ ಹೇಳ್ತಾ ಇರ್ತಾರೆ, ಹೌದು ಸಿದ್ದು, ನಾನು ದಶರಥ ಇಬ್ಬರು ಮಾತಾಡಿಕೊಂಡು ಡಿಸಿಷನ್ನ ತೊಗೊಂಡಿದ್ದೀವಿ ಆಯಿತಾ, ನಮ್ಮ ಡಿಸಿಷನ್ನು ಸರಿಗೇ ಇದೆ, ನೀನು ಬೇಜಾರು ಮಾಡ್ಕೊಳ್ದೇನೆ ಸಿ ಇ ಒ ಪೋಸ್ಟನ್ನು ನೀವು ಕಂಟಿನ್ಯೂ ಮಾಡಬೇಕು ಅಂತ ಕೇಳ್ಕೊತೀನಿ ಅಂತ ಹೇಳ್ತಾ ಇರ್ತಾರೆ. ಅಲ್ಲ ಹೇಳ್ತಾ ಇರ್ತಾಳೆ, ಅಣ್ಣ ಏನು ಹೇಳ್ತಾ ಇದ್ದೀರಾ ನೀವು, ಮತ್ತೆ ಸಿದ್ದುನ ಸಿ ಇ ಒ ಆಗು ಅಂತ ಹೇಳ್ತಾ ಇದ್ದೀರಾ ಅನ್ಬೇಕಾದ್ರೆ ಈ ಕಡೆ ಸುಮಿತ್ರಾ, ಹೌದು ಅದಕ್ಕೆ ಹೇಳ್ತಾ ಇರೋದು ವಿಮಲಾ, ಕಂಪನಿ ಜವಾಬ್ದಾರಿ ಎಲ್ಲನೂ ನಮ್ಮ ಸಿದ್ದು ವಹಿಸ್ಕೊಳ್ಳಿ ಅನ್ನೋದು ನಮ್ಮ ಆಸೆ ಅಂತ ಅಂದಾಗ ಎಲ್ಲರೂ ಸಹ ಖುಷಿ ಪಡ್ತಾ ಇರ್ತಾರೆ. ಇನ್ನೊಂದು ಕಡೆ ಈ ಕಡೆ ಪಾರಿಜಾತ ಮತ್ತು ಜ್ಯೋತಿಕ ಸಹ ಇಬ್ಬರು ಒಬ್ಬೊಬ್ಬರು ಮುಖ ನೋಡ್ಕೋತಾ ಇರ್ತಾರೆ. ಈ ಕಡೆ ಸಿದ್ದು ಏನೋ ಒಂಥರ ನನಗೆ ಇಷ್ಟ ಇಲ್ಲ ಅನ್ನೋ ರೀತಿ ಬೇಜಾರು ಮಾಡಿಕೊಂಡು ಹಾಗೆ ತಿಂಡಿನೂ ತಿಂದಲೇ ಎದ್ದು ನಿಂತ್ಕೊಬಿಡ್ತಾನೆ. ಆವಾಗ ಯಾಕೋ ಎದ್ದು ನಿಂತ್ಕೊಂಡಿದ್ಯಾ, ತಿಂಡಿ ತಿನ್ನು ಅಂತ ಸುಮಿತ್ರ ಕೇಳಬೇಕಾದ್ರೆ ಬೇಡ ಅತ್ತೆ ನನಗೆ ಹೊಟ್ಟೆ ತುಂಬಿದೆ ಅಂತ ಹೇಳ್ಬಿಟ್ಟು ಹಾಗೆ ದೀಪ ಪುಟ್ಟನ ಕೆಳಗಡೆ ಇಳಿಸ್ಬಿಟ್ಟು ಹೇಳ್ತಾ ಇರ್ತಾರೆ, ಮಾವ ನನ್ನನ್ನು ತುಂಬ ಪ್ರೀತಿಯಿಂದ ಸಾಕಿದ್ದೀರಾ, ಹಾಗೆ ತುಂಬ ಪ್ರೀತಿನೂ ಕೊಟ್ಟಿದ್ದೀರಾ, ನಾನು ಇಲ್ಲಿರೋಕ್ಕೆ ಇಷ್ಟಪಡ್ತೀನಿ ಆಯಿತಾ, ನಾನು ಅಲ್ಲೇ ಇರ್ತೀನಿ, ದಯವಿಟ್ಟು ನನಗೆ ಸಿ ಯು ಪೋಸ್ಟನ್ನು ಕೊಡಬೇಡಿ ಅಂತ ಅಂದಾಗ ಮನೆಯವರೆಲ್ಲರೂ ಸಹ ಶಾಕಾಗಿ ಸಿದ್ದುನೇ ನೋಡ್ತಾ ಇರ್ತಾರೆ. ಈ ಕಡೆ ಪಾರಿಜಾತ ಮತ್ತು ಜ್ಯೋತಿಗಾಗಿ ತುಂಬ ಖುಷಿ ಆಗ್ತಿರುತ್ತೆ. ಆದರೆ ಶಾರದನ್ ಮಾತ್ರ ತುಂಬ ಬೇಜಾರಾಗಿ ಆಶ್ಚರ್ಯವಾಗಿ ಸಿದ್ದುನೇ ನೋಡ್ತಾ ಇರ್ತಾಳೆ. ಆವಾಗ ದಶರಥ ಹೇಳ್ತಾ ಇರ್ತಾನೆ, ಏನು ಸಿದ್ದು ಈ ಥರ ಹೇಳ್ತಾ ಇದೆಯಾ, ಯಾಕೋ ಬೇಜಾರಾಯ್ತೇನೋ ಅಂದಾಗ, ಇಲ್ಲ ದಯವಿಟ್ಟು ನನ್ನನ್ನು ಕ್ಷಮಿಸಿ, ನಿಮ್ಮ ಆಫರ್ನ ನಾನು ರಿಜೆಕ್ಟ್ ಮಾಡ್ತಾ ಇದ್ದೀನಿ ಅಂತ ಅನ್ಕೋಬೇಡಿ ಆಯಿತಾ, ನನಗೆ ಯಾವ ಬೇಜಾರು ಇಲ್ಲ ಆಯಿತಾ. ಏನು ಅಂತಂದರೆ ಇವಾಗ ಆಲ್ರೆಡಿ ಜ್ಯೋತಿಕಾ ಸಿ ಇ ಒ ಪೋಸ್ಟನ್ನು ತೊಗೊಂಡಿದ್ದಾಳೆ, ತುಂಬ ಕಲ್ತಿದ್ದಾಳೆ, ಕಲಿಬೇಕು ಅಂತ ಬಯಸಿದ್ದಾಳೆ, ಕೈ ತಪ್ಪೋಗಿದೆ ನಮ್ಮ ಪ್ರಾಜೆಕ್ಟ್ನ ಅವಳು ಉಳಿಸ್ಕೊಂಡಿದ್ದಾಳೆ, ಇಷ್ಟು ಜವಾಬ್ದಾರಿ ಇರೋ ಅವಳಿಗೇನೆ ಸಿ ಇ ಒ ಪೋಸ್ಟನ್ನು ಕೊಡಿ ಅಂತ ಹೇಳ್ತಾ ಇರ್ತಾನೆ.
ಇನ್ನು
ನೋಡಿ ತಾತ, ನೀವು ಮತ್ತು ಮಾವ ತೊಗೊಂಡಿರೋ ಡಿಸಿಷನ್ಗೆ ನಾನು ಡಿಸ್ರೆಸ್ಪೆಕ್ಟ್ ಕೊಡ್ತಾ ಇದ್ದೀನಿ ಅಂತ ಅನ್ಕೋಬೇಡಿ ಆಯಿತಾ, ಸಿ ಇ ಒ ಆಗಿ ಜ್ಯೋತಿಕನೇ ಮುಂದುವರಿಲಿ ಅಂತ ಕೇಳ್ಕೊತಿದ್ದೀನಿ ಅಂತ ಅಂದಾಗ ಈ ಕಡೆ ಜ್ಯೋತಿಕನಿಗೆ ಮಾತ್ರ ತುಂಬ ಖುಷಿ ಆಗ್ತಿರುತ್ತೆ, ಆದರೆ ಶಾರದನಿಗೆ ಅಷ್ಟೇ ಬೇಜಾರಾಗ್ತಾ ಇರುತ್ತೆ.
ಈ ಕಡೆ
ವಿಮಲಾ, ಮುರಳಿ ಎಲ್ಲರೂ ಸಹ ತುಂಬ ಬೇಜಾರು ಮಾಡ್ಕೋತಿದ್ದಾರೆ. ಅವಾಗ ಬೇಜಾರು ಮಾಡ್ಕೋಬೇಡಿ ಆಯಿತಾ, ನಾನೇನು ಕಂಪ್ನಿ ಬಿಟ್ಟು ಹೋಗ್ತಾ ಇಲ್ವಲ್ಲ, ಈ ಕಂಪ್ನಿಗೋಸ್ಕರ ನಾನು ಯಾವಾಗಲೂ ಸಹ ದುಡಿತಾ ಇರ್ತೀನಿ ಆಯಿತಾ, ನನಗೆ ಕಂಪ್ನಿ ಮೇಲೆ ತುಂಬ ಪ್ರೀತಿ ಇದೆ, ಅವಳೇನೆ ಸಿ ಇ ಒ ಆದರೆ ತುಂಬ ಚೆನ್ನಾಗಿರುತ್ತೆ ಅಂತ ನನ್ನ ಅಭಿಪ್ರಾಯ ಅಷ್ಟೇ ಆಯಿತಾ, ನಾನು ಯಾವಾಗಲೂ ಸಹ ಈ ಕಂಪ್ನಿಗೋಸ್ಕರ ದುಡಿತಾ ಇರ್ತೀನಿ ಅಂತ ಹೇಳ್ತಾ ಇರ್ತಾನೆ. ಈ ನಿಮ್ಮ ನಿರ್ಧಾರದಿಂದ ತುಂಬ ಬೇಜಾರಾಗಿದ್ದರೆ ದಯವಿಟ್ಟು ನನ್ನ ಕ್ಷಮಿಸಿ ಅಂತ ಹೇಳಿಬಿಟ್ಟು ಅಲ್ಲಿಂದ ಸಿದ್ದು ಹೊರಟೋಗ್ತಾನೆ. ಈ ಕಡೆ ಎಲ್ಲರೂ ಸಹ ತುಂಬ ಬೇಜಾರು ಮಾಡಿಕೊಂಡು ಒಬ್ಬರ ಮುಖ ಒಬ್ಬರು ನೋಡ್ಕೋತಾ ಇರ್ತಾರೆ. ಆದರೆ ಪಾರಿಜಾತ ಮತ್ತು ಜ್ಯೋತಿಕ ಮಾತ್ರ ಅವಳೊಳಗೆ ತುಂಬ ಖುಷಿ ಪಡ್ತಾ ಇರ್ತಾರೆ. ಆವಾಗ ತಾತ ಶಿವನಾರಾಯಣ ಹೇಳ್ತಾ ಇರ್ತಾರೆ, ಸಿದ್ದು ಸರಿಯಾಗಿ ಡಿಸಿಷನ್ ತೊಗೊಂಡಿದ್ದಾನೆ, ಇದರಲ್ಲಿ ಯೋಚನೆ ಮಾಡೋ ಅಂಥದ್ದು ಏನೂ ಇಲ್ಲ ಆಯಿತಾ, ಯಾರು ಬೇಜಾರು ಮಾಡ್ಕೋಬೇಡಿ, ಸುಮ್ಮನೆ ತಿಂಡಿ ತಿನ್ನಿ ಅಂತ ಅಂದಾಗ ಮನೆಯವರೆಲ್ಲರೂ ತಿಂಡಿ ತಿಂತಾ ಇರ್ತಾರೆ. ಆದರೆ ಶಾರದಾ ಮಾತ್ರ ಹಾಗೆ ಜ್ಯೋತಿಕನ ನೋಡಿ ಬೇಜಾರು ಮಾಡ್ಕೊಡ್ತಾ ಇರ್ತಾಳೆ. ಈ ಕಡೆ ಜ್ಯೋತಿ ಇನ್ನೊಂದು ಕಡೆ ಇಲ್ಲಿ ಜ್ಯೋತಿಕಾ ಪಾಲಾಕ್ಷಿ ನೋಡಬೇಕು ಅಂತ ಅವರ ವಟಾರಕ್ಕೆ ಕಾರ್ ತೊಗೊಂಡು ಬರ್ತಾಳೆ. ತುಂಬ ದೂರದಲ್ಲಿ ಕಾರ್ ನಿಲ್ಲಿಸಿ ಮನೆಗೆ ಬರ್ತಾಳೆ. ಬಂದಾಗ ಹೇಳ್ತಾ ಇರ್ತಾಳೆ, ಗ್ರಾನಿ ನಿಮ್ಮನ್ನು ನೋಡಬೇಕು ಅಂತ ತುಂಬ ಆಸೆ ಪಡ್ತಾ ಇದ್ದಾರೆ, ದಯವಿಟ್ಟು ಒಪ್ಕೊಳ್ಳಿ ಅಂದಾಗ, ಇಲ್ಲಮ್ಮ ನಾನು ಒಪ್ಕೊಳ್ಳಲ್ಲ, ಯಾಕೆಂದರೆ ನಾನು ಬದುಕಿದ್ದೀನಿ ಅನ್ನೋದೇ ನಮ್ಮ ಅಮ್ಮಂಗೆ ಗೊತ್ತಿಲ್ಲ ಅಂದಮೇಲೆ ನಾನು ಹೇಗೆ ಬಂದು ಮುಖ ತೋರಿಸ್ಲಿ, ನನ್ನ ಬಗ್ಗೆ ಅವಳಿಗೆ ಕಾಳಜಿನೇ ಇಲ್ಲ ಅಂತ ಹೇಳ್ತಾ ಇರ್ತಾನೆ. ಅದಕ್ಕೆ ಜ್ಯೋತಿಕಾ ಹೇಳ್ತಾ ಇರ್ತಾಳೆ, ಇಲ್ಲ ಅವರು ತುಂಬ ಕಣ್ಣೀರು ಹಾಕ್ಕೊಂಡು ನಿಮ್ಮನ್ನ ನೆನಪಿಸ್ಕೋತಾ ಇದ್ರು, ಅದಕ್ಕೆ ನಾನು ಒಪ್ಪಿಸ್ತೀನಿ ಅಂತ ಬಂದಿದ್ದೀನಿ ಅಂತ ಹೇಳ್ತಾ ಇರಬೇಕಾದ್ರೆ, ಇಲ್ಲಮ್ಮ ನಾನು ಬರಲ್ಲ ಅಂತ ಪಾಲಾಕ್ಷ ಹೇಳ್ತಾ ಇರ್ತಾನೆ. ಆವಾಗ ನವೀನ್ ಹೇಳ್ತಾ ಇರ್ತಾನೆ, ಇದರಲ್ಲಿ ಗಂಟು ಕಟ್ಕೊಳ್ಳೋದು ಏನಿದೆಯಪ್ಪ, ದಯವಿಟ್ಟು ಒಪ್ಕೊಳ್ಳಿ ಅಂದಾಗ, ಇಲ್ಲ ಮಗನೇ ನಾನು ಹೋಗಲ್ಲ ಅನ್ಬೇಕಾದ್ರೆ ನಾವೆಲ್ಲರೂ ಒಗ್ಗಟ್ಟಾಗಿರಬೇಕು ಆಯಿತಾ, ಇಲ್ಲ ಅಂದರೆ ನಮ್ಮ ಪ್ಲಾನ್ ಹೇಗೆ ಸಕ್ಸಸ್ ಆಗುತ್ತೆ, ದಯವಿಟ್ಟು ಎಲ್ಲರೂ ಒಪ್ಕೊಳ್ಳಿ ಅಂತ ಈ ಕಡೆ ಜ್ಯೋತಿಕಾ ಕೇಳ್ತಾ ಇರ್ತಾಳೆ. ಆವಾಗ ದಿವ್ಯ ಹೇಳ್ತಾ ಇರ್ತಾಳೆ, ಹೌದಪ್ಪ ಒಪ್ಕೊಳ್ಳಿ ಆಯಿತಾ, ನಾವು ಹೇಗಿದ್ರು ಬಡವರು, ದುಡ್ಡಿನ ಹಣಕಾಸು ತುಂಬ ಸಮಸ್ಯೆ ಇದೆ ಆಯಿತಾ, ಅಜ್ಜಿ ಕೈ ಜೋಡಿಸಿದ್ರೆ ಒಳ್ಳೇದಾಗುತ್ತೆ ಅಂದಾಗ ನವಿ ಹೇಳ್ತಾ ಇರ್ತಾನೆ, ಹೌದು ನಮ್ಮ ಅಕ್ಕನಿಗೋಸ್ಕರ ಬೇಕಾದ್ರೆ ನಾನು ಸಾಲ ಮಾಡಿ ಆದರೂ ಆ ಹುಡುಗಿನ ಹುಡುಕ್ತೀನಿ, ನೀವು ಹೇಗಿದ್ರು ಅಜ್ಜಿ ಜೊತೆ ಕೈ ಜೋಡಿಸಿ ಆಯಿತಾ, ಹೇಗಿದ್ರು ಅವರು ನಿಮ್ಮ ಅಮ್ಮ ಅಲ್ವಾ, ಹಾಗೆಲ್ಲ ಅನ್ಬೇಡಿ ಅಪ್ಪ ಅಂತ ಹೇಳ್ತಾ ಇರ್ತಾನೆ. ಈ ಕಡೆ ಪಾಲಾಕ್ಷ ಯೋಚನೆ ಮಾಡಿಬಿಟ್ಟು, ಸರಿ ಬಿಡಿ ನೀವೆಲ್ಲ ಫೋರ್ಸ್ ಮಾಡ್ತಾ ಇದ್ದೀರಲ್ಲ, ಇದಕ್ಕೆ ನಾನು ಒಪ್ಕೋತೀನಿ ಅಂತ ಅಂದಾಗ ಮನೆಯವರೆಲ್ಲರೂ ಸಹ ಖುಷಿ ಪಡ್ತಾ ಇರಬೇಕಾದ್ರೆ ನವೀನ್ ಹೇಳ್ತಾ ಇರ್ತಾನೆ, ಇದೇ ಖುಷಿಗೆ ಏನು ಮಾಡಬೇಕು ಅಂದಾಗ ದಿವ್ಯ ಹೇಳ್ತಾ ಇರ್ತಾಳೆ, ಅಣ್ಣ ಏನಾದರೂ ಆರ್ಡ್ರ್ ಮಾಡು ನಾವು ತಿನ್ನೋಣ ಅಂದಾಗ, ಆಯಿತು ಬಿಡು ಸ್ಪೆಷಲಾಗಿ ಏನಾದರೂ ಆರ್ಡ್ರ್ ಮಾಡ್ತೀನಿ ತಿಂಡಿನ ಅಂತ ಅನ್ಬೇಕಾದ್ರೆ ಜ್ಯೋತಿಕಾ ಹೇಳ್ತಾ ಇರ್ತಾಳೆ, ನನಗೇನು ಬೇಡ, ನಾನು ಈಗಷ್ಟೇ ತಿಂಡಿ ತಿನ್ಕೊ ಬಂದಿದ್ದೀನಿ ಅಂತ ಹೇಳ್ತಾ ಇರಬೇಕಾದ್ರೆ ನವೀನ್ ಕೇಳ್ತಾ ಇರ್ತಾನೆ, ಯಾಕಕ್ಕ ಈ ಥರ ಅಂತ ಇದೆಯಲ್ಲ, ನೀನು ನಮ್ಮ ಜೊತೆ ಇದೇನು ತಿನ್ನಲ್ವಾ, ನಾವು ಬಡವ್ರ ಮನೆ ಬಡವರು ಅಂತ ನೀನು ತಿನ್ನಲ್ವಾ ಅಂದಿದ್ದಕ್ಕೆ ಆ ಥರ ಏನಿಲ್ಲ ಆಯಿತಾ, ನಂದು ತಿಂಡಿ ಆಗಿತ್ತು ಅಷ್ಟೇ, ಅದಕ್ಕಂಗಂದೆ, ಸರಿ ಆಯಿತು ಬಿಡು ನೀನು ಆರ್ಡ್ರ್ ಮಾಡು, ನಾನು ಇಲ್ಲೇ ಕೂತ್ಕೋತೀನಿ ಅಂತ ಜ್ಯೋತಿಕಾ ಅವ್ರ ಮನೆ ಕೂತ್ಕೊಬಿಡ್ತಾಳೆ. ಆವಾಗ ನವೀನ್ ತಿಂಡಿನ ಆರ್ಡ್ರ್ ಮಾಡ್ತಾ ಇರ್ತಾನೆ. ಇನ್ನೊಂದು ಕಡೆ ಶಾರದಾ ಇಲ್ಲಿ ಫುಡ್ ಡೆಲಿವರಿ ಮಾಡ್ತಾ ಇರಬೇಕಾದ್ರೆ ಅವ್ರ ಓನರ್ ಕಾಲ್ ಮಾಡಿಬಿಟ್ಟು ಎಲ್ಲಿದೆಯಾ ಶಾರದಾ ಅಂತ ಅನ್ಬೇಕಾದ್ರೆ, ಫುಡ್ ಡೆಲಿವರಿ ಮಾಡ್ತಾ ಇದ್ದೀನಿ ಸರ್ ಅನ್ಬೇಕಾದ್ರೆ, ಸರಿ ಇನ್ನೊಂದು ಆರ್ಡ್ರ್ ಬಂದಿದೆ ಅಮ್ಮ, ಎಲ್ಲ ಮುಗಿಸ್ಕೊಬಿಟ್ಟು ಬೇಗ ಬಾ ಅಂದಾಗ, ಸರಿ ಸರ್ ಹತ್ರದಲ್ಲೇ ಇದ್ದೀನಿ ನಾನು ಬರ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಇನ್ನೊಂದು ಕಡೆ ಇಲ್ಲಿ ಜ್ಯೋತಿಕಾ ನೀರು ಕುಟ್ಕೊಂಡು ಕೂತಿರ್ಬೇಕಾದ್ರೆ ಆರ್ಡ್ರ್ ಮಾಡಿದ್ದೀನಿ ಇನ್ನೇನು ತಿಂಡಿ ಬರುತ್ತೆ ಅಂತ ನವೀನ್ ಹೇಳ್ತಾ ಇರಬೇಕಾದ್ರೆ ಜ್ಯೋತಿಕಾ ಹೇಳ್ತಾ ಇರ್ತಾಳೆ, ಅಲ್ಲ ನನ್ನ ಜೊತೆ ಹುಟ್ಟಿರೋ ಹುಡುಗಿ ಬಗ್ಗೆ ಡೀಟೇಲ್ಸ್ ಕಲೆಕ್ಟ್ ಮಾಡ್ಕೊಬರ್ತೀನಿ ಅಂತ ಹೇಳ್ತಾ ಇದ್ರಲ್ಲ, ಅದ್ರ ಬಗ್ಗೆ ಏನೂ ಮಾತಾಡ್ತಿಲ್ಲ ಅಂತ ಹೇಳ್ತಾ ಇರಬೇಕಾದ್ರೆ ಪಾಲಾಕ್ಷ ಹೇಳ್ತಾ ಇರ್ತಾನೆ, ಅಯ್ಯೋ ನಾನು ಮರ್ತೇ ಬಿಟ್ಟೆ ನೋಡು, ಆ ಊರಿಗೆ ಅಂತ ಹೋಗಿದ್ವಾ, ನಿನಗೆ ಮಾತು ಕೊಟ್ಟಂತೆ ನಾವು ಆ ಹುಡುಗಿನ ಹುಡುಕ್ಬೇಕು ಅಂತ ಹೋಗಿದ್ವಿ, ಅಲ್ಲಿಗೆ ಹೋಗಿ ಎಲ್ಲರನ್ನೂ ವಿಚಾರಿಸಿದ್ವಿ, ಅಂಗಡಿಗಳೆಲ್ಲ ವಿಚಾರಿಸಿದ್ವಿ, ಊರಲ್ಲೆಲ್ಲ ವಿಚಾರಿಸಿದ್ವಿ, ಆದರೆ ಯಾರಿಗೂ ಸಹ ಏನೂ ಗೊತ್ತಾಗಲಿಲ್ಲ. ಆದರೆ ಒಬ್ಬ ವ್ಯಕ್ತಿ ಎಲ್ಲ ಡೀಟೇಲ್ಸ್ನು ಕೊಡ್ತಾ ಇದ್ದ, ಹಾಗೆ ಆಲ್ಬಮ್ಮು ಸಹ ತಂದುಕೊಟ್ಟ, ಅದರಲ್ಲಿ ಇನ್ನೇನು ಹುಡುಗಿ ಯಾರು ಅಂತ ತೋರಿಸ್ಬೇಕಿತ್ತು. ಅಷ್ಟರೊಳಗೆ ಏನಾಯಿತು ಅಂತಂದರೆ ಯಾವುದೋ ವ್ಯಕ್ತಿ ಬಂದು ಒಂದು ಅಮ್ಮ ಬಂದು ತುಂಬ ಜಗಳ ಮಾಡಿದ್ಲು, ಅಲ್ಲಿಂದ ನಾವು ತಪ್ಪಿಸ್ಕೊ ಬಂದುಬಿಟ್ವಿ ಕಣಮ್ಮ ಅಂತ ಹೇಳ್ತಾ ಇರಬೇಕಾದ್ರೆ, ಅಯ್ಯೋ ಈ ಥರ ಎಲ್ಲ ಆಯಿತಾ, ಛೇ ಆಲ್ಬಮ್ ಬಿದ್ದಿದ್ರೆ ಎಷ್ಟೋ ಚೆನ್ನಾಗಿರ್ತಿತ್ತು ಅಂತ ಹೇಳ್ತಾ ಇರಬೇಕಾದ್ರೆ, ಅಷ್ಟೇ ತಾನೇ ಆಲ್ಬಮ್ ಖಂಡಿತ ತಂದಿದ್ದೀವಿ, ಹೋಗು ದಿವ್ಯಾ ತಗೋಬಾ ಅಂತ ದಿವ್ಯಂಗೆ ಹೇಳಿ ಪಾಲಾಕ್ಷ ಆಲ್ಬಮ್ನ ತರಿಸ್ತಾ ಇರ್ತಾನೆ. ಈ ಕಡೆ ದಿವ್ಯಾ ಆಲ್ಬಮ್ ತಂದುಬಿಟ್ಟು, ಅಕ್ಕ ನಾವು ಕೆಲವು ತಲೆಗಳನ್ನು ಮಾರ್ಕ್ ಮಾಡಿದ್ವಿ ನೋಡಿ ಆಯಿತಾ, ಇದರಲ್ಲಿ ನಿಮ್ಗೆ ಯಾರಾದರೂ ಗೊತ್ತಾ ಅಂತ ತೋರಿಸ್ಬೇಕಾದ್ರೆ ಈ ಕಡೆ ಮತ್ತೆ ಜ್ಯೋತಿಕಾ ಪಾಲಾಕ್ಷನ ಕೇಳ್ತಾ ಇರ್ತಾಳೆ, ಮತ್ತೇನು ನಿಮಗೆ ಫರ್ದರ್ ಇನ್ಫಾರ್ಮೇಷನ್ನು ಯಾರೂ ಕೊಡಲಿಲ್ವಾ ಅಂದಾಗ, ಹಾಂ ಕೊಟ್ರಮ್ಮ, ಅವಳಿಗೆ ಮದುವೆ ಆಗಿದೆ ಅಂತೆ, ಅದರಲ್ಲೂ ಅವಳು ಬೆಂಗಳೂರಲ್ಲೇ ಬಂದು ಇದ್ದಾಳಂತೆ ಅಂತ ಹೇಳ್ಬೇಕಾದ್ರೆ ಆ ಮಾತನ್ನ ಕೇಳಿ ಜ್ಯೋತಿಕಾ ಸ್ವಲ್ಪ ಟೆನ್ಷನ್ ಮಾಡ್ಕೋತಾ ಇರ್ತಾಳೆ. ಹಾಗೆ ಈ ಕಡೆ ಫುಡ್ ಡೆಲಿವರಿ ಮಾಡೋಕ್ಕೆ ಅಂತ ಶಾರದನು ಸಹ ಅದೇ ಅವ್ರ ಮನೆಗೆ ಬರ್ತಾ ಇರ್ತಾಳೆ. ಆವಾಗ ರೋಡಲ್ಲಿ ನಿಂತ್ಕೊಬಿಟ್ಟು ಒಂದು ವ್ಯಕ್ತಿನ ಒಮ್ಮನ್ನ ಕೇಳ್ತಾ ಇರ್ತಾಳೆ, ಅಮ್ಮ ಈ ಅಡ್ರೆಸ್ ಎಲ್ಲಿ ಬರುತ್ತೆ ಅಂದಾಗ, ಆ ವ್ಯಕ್ತಿ ಓದಿ ಹೇಳ್ತಾ ಇರ್ತಾರೆ, ಪಾಲಾಕ್ಷ ಅಂತ ಹೆಸರಿರುತ್ತೆ, ಹಾಗೆ ಸುಂದರ ನಗರ ಫೋರ್ತ್ ಬ್ಲಾಕ್ ಅಡ್ಡ ರಸ್ತೆ ಅಂತೆ, ಗಣಪತಿ ಟೆಂಪಲ್ ಆಪೋಸಿಟ್ ಅಂತ ಇರಬೇಕಾದ್ರೆ ನೋಡಮ್ಮ ಇದೇ ಮನೆ, ಈ ಕಡೆ ಸೈಡ್ ಹೋಗು ಅಂತ ಹೇಳ್ತಾ ಇರಬೇಕಾದ್ರೆ ಶಾರದನು ಸಹ ಅವ್ರ ಮನೆಗೆ ಫುಡ್ ತಗೊಂಡು ಬರ್ತಾ ಇರ್ತಾಳೆ. ಈ ಕಡೆ ಪಾಲಾಕ್ಷನ ಮಾತು ಕೇಳಿ ಜ್ಯೋತಿಕಾ ಶಾಕಾಗಿ, ಅಲ್ಲ ನಾವು ಹುಷಾರಾಗಿರಬೇಕು, ಬೆಂಗಳೂರಿಗೆ ಬೇರೆ ಬಂದಿದ್ದಾಳೆ ಅಂತ ಹೇಳ್ತಾ ಇದ್ದೀರಾ ಅನ್ಬೇಕಾದ್ರೆ, ಅಯ್ಯೋ ನೀನು ಯಾಕಮ್ಮ ಟೆನ್ಷನ್ ತಗೋತೀಯ, ಅವಳು ಬೆಂಗಳೂರಿಗೆ ಬರಲ್ಲ, ಸತ್ಯನೂ ಗೊತ್ತಾಗಿ ನಮ್ಮನ್ನೇ ನುಡ್ಕೊಂಡು ಬರಲ್ಲ ಅನ್ಬೇಕಾದ್ರೆ ನವಿ ಹೇಳ್ತಾ ಇರ್ತಾನೆ, ಅಪ್ಪ ಹಾಗೆಲ್ಲ ನೆಗ್ಲೆಕ್ಟ್ ಮಾಡಬೇಡಿ ಆಯಿತಾ, ಹಾಂ ನಮ್ಮ ಮನೆ ಅಡ್ರೆಸ್ ಹುಡ್ಕೊಂಡು ನಮ್ಮ ಅಕ್ಕ ಇಷ್ಟು ಬ್ಯೂಟಿಫುಲ್ ಇರೋ ಈ ಅಕ್ಕನೇ ಸ್ಲಮ್ಮಿಗೆ ಬಂದಿದ್ದಾಳೆ, ನಮ್ಮ ಅಕ್ಕ ಬರೋಕ್ಕೆ ಇಪ್ಪತ್ತು ವರ್ಷ ಹಿಡೀತು, ಅದೇ ರೀತಿ ಈ ಸ್ಲಮ್ಮಿಗೆ ನಮ್ಮ ಮುಂದೆ ಕಣ್ಣೆದ್ರು ಆ ಹುಡುಗಿನೂ ಸಹ ಬಂದರೂ ಬರ್ಬೋದಲ್ವ, ಹೇಳೋಕ್ಕಾಗಲ್ಲ ಅಂದಾಗ ಅವನ ಮಾತನ್ನ ಕೇಳಿ ತುಂಬ ಶಾಕಾಗಿ ಹಾಗೆ ನವೀನೇ ಈ ಕಡೆ ಜ್ಯೋತಿಕಾ ನೋಡ್ತಾ ನಿಂತ್ಕೋತಾಳೆ. ಈ ಕಡೆ ಶಾರದಾ ಫುಡ್ ಡೆಲಿವರಿ ಮಾಡೋಕ್ಕೆ ಇನ್ನೇನು ಅವ್ರ ಮನೆ ಹತ್ರ ಬರ್ತಾ ಇರ್ತಾಳೆ. ಈ ಕಡೆ ಜ್ಯೋತಿಕಾ ಆಲ್ಬಮಲ್ಲಿರೋ ಫೋಟೋಸ್ನೆಲ್ಲ ನೋಡ್ತಾ ಇರಬೇಕಾದ್ರೆ ಪಾಲಾಕ್ಷಿ ಹೇಳ್ತಾ ಇರ್ತಾನೆ, ನೋಡಮ್ಮ ಕೆಲವೊಂದು ತಲೆಗಳನ್ನ ನಾನು ಟಿಕ್ ಮಾಡಿದ್ದೀನಿ, ಆಲ್ಮೋಸ್ಟ್ ಎಲ್ಲ ನಿನ್ನೇಜವರೇ ಆಯಿತಾ, ನನಗೆ ಆದರೆ ದಶರಥ ಮಗಳು ಯಾರು ಅಂತ ನನಗೆ ಇನ್ನೂ ಐಡೆಂಟಿಫೈ ಮಾಡೋಕ್ಕಾಗ್ತಿಲ್ಲ, ನಿನಗೇನಾದರೂ ಇದರಲ್ಲಿ ಇರೋರು ಯಾರನ್ನಾದರೂ ನೋಡಿದರೆ ಹೇಳು ಅಂತ ಕೇಳ್ತಾ ಇರ್ತಾನೆ. ಹಾಗೆ ಅವಳನ್ನ ಹುಡ್ಕೋದೇನು ದೊಡ್ಡ ವಿಷಯ ಎಲ್ಲ ಬಿಡಮ್ಮ, ನಾವು ನಿಮ್ಮ ಜೊತೆ ಇದೀವಲ್ವ, ನಿನಗೆ ಯಾವಾಗಲೂ ನಾವು ಹೆಲ್ಪ್ ಮಾಡ್ತೀವಿ ಅಂತ ಅಂದಾಗ ಹೌದು ಅಂತ ಹೇಳ್ಬಿಟ್ಟು, ನೋಡು ನವಿ ಇದರಲ್ಲಿ ತುಂಬ ಅಲರ್ಟ್ ಆಗಿರಬೇಕು, ಯಾವುದೇ ಒಂದು ಕ್ಲೂ ಸಿಕ್ಕಿದ್ರೂ ಸಹ ನೀನು ನನಗೆ ಇನ್ಫಾರ್ಮೇಷನ್ನ ಕೊಡಬೇಕು, ಅದೆಷ್ಟು ಖರ್ಚಾದರೂ ಪರವಾಗಿಲ್ಲ ಅಂದಾಗ ಇಷ್ಟು ಹೇಳ್ದಲ್ಲ ಅಕ್ಕ ಟೆನ್ಷನ್ ತೊಗೋಬೇಡ, ನಾನು ಹೆಲ್ಪ್ ಮಾಡ್ತೀನಿ ಅಂತ ಹೇಳ್ತಾ ಇರಬೇಕಾದ್ರೆ ಪಾಲಾಕ್ಷ ಅದೇನ ಸರಿ ಕಣಮ್ಮ, ನೀನು ಇನ್ಮೇಲೆ ಹುಷಾರಾಗಿರಬೇಕು ಅಂದಾಗ ಯಾಕೆ ಈ ಥರ ಹೇಳ್ತಾ ಇದ್ದೀರಾ, ಕನಸು ಬಿತ್ತು ಅದು ನನಸಾಗುತ್ತೆ ಅಂತ ಭಯನ ನಿಮಗೂ ಅನ್ಬೇಕಾದ್ರೆ ಛೇ ಛೇ ಹಾಗೇನಿಲ್ಲ ಆಯಿತಾ, ಅದು ದೇವ್ರ ದಯದಿಂದ ನನಸಾಗ್ದಲೇ ಇರಲಿ, ಬಟ್ ಏನು ಗೊತ್ತೋ ದೊಡ್ಡವ್ರು ಹೇಳ್ತಾ ಇರ್ತಾರಲ್ವ, ಏನಾದರೂ ಕೆಟ್ಟ ಕನಸು ಬಿದ್ದರೆ ಅದು ಮುಂದೆ ಸೂಚನೋ ಸೂಚನೆ ಆಗಿರುತ್ತೆ ಆಯಿತಾ, ಮುಂದೆ ಏನಾದರೂ ಪ್ರಾಬ್ಲಮ್ ಆಗ್ಬೋದು ಅಂತ ಸೂಚನೆ ಕೊಡ್ತಾ ಇರುತ್ತೆ, ಅದಕ್ಕೋಸ್ಕರ ನಾನು ಈ ಥರ ಹೇಳ್ತಾ ಇದ್ದೀನಿ ಅಂತ ಹೇಳ್ತಾ ಇರ್ತಾರೆ. ಏನು ಹೇಳ್ತಾ ಇದ್ದೀರಾ ನೀವು ಅಂತ ಜ್ಯೋತಿಕಾ ಟೆನ್ಷನ್ ಮಾಡ್ಕೊಂಡು ಕೇಳ್ತಾ ಇರಬೇಕಾದ್ರೆ ಮನಸ್ಸಲ್ಲಿರೋ ಹಂತಕ ಮುಂದೆ ನಡೆಯೋ ಘಟನೆಗಳನ್ನು ಕನಸಲ್ಲಿ ಸೂಚಿಸುತ್ತೆ ಅಂತ ದೊಡ್ಡವರು ಹೇಳ್ತಾ ಇರ್ತಾರೆ ಕಣಮ್ಮ. ನೀನು ಆ ಮನೆ ಮಗಳಲ್ಲ ಅಂತ ಗೊತ್ತಾದರೆ ಆ ಮನೇಲಿ ಕವಡೆ ಕಾಸಷ್ಟು ನಿನಗೆ ಬೆಲೆ ಇರಲ್ಲ, ಅದಕ್ಕೆ ನೀನು ಹುಷಾರಾಗಿರ್ಬೇಕು ಕಣಮ್ಮ ಅಂತ ಹೇಳ್ಬೇಕಾದ್ರೆ ಜ್ಯೋತಿಕಾ ತುಂಬ ಶಾಕಾಗಿ ಪಾಲಾಕ್ಷನ ನೋಡ್ತಾ ಇರಬೇಕಾದ್ರೆ, ಹ್ಞೂನಮ್ಮ ನಾನು ಹೇಳ್ತಾ ಇರೋದು ಕರೆಕ್ಟು ಮಗಳೇ ಆಯಿತಾ, ಇದರಿಂದ ನಿನ್ನ ಜೀವನಕ್ಕಾಗಲಿ ಅಥವಾ ನಿನ್ನ ಕುಟುಂಬ ಅಂದರೆ ನಮ್ಮ ಜೀವನಕ್ಕಾಗಿ ಯಾವುದೇ ತೊಂದರೆ ಬರ್ದಂಗೆ ನೀನು ಮುನ್ಸೂಚನೆಯಿಂದ ನೋಡ್ಕೋಬೇಕು ಅಂತ ಹೇಳ್ತಾ ಇರ್ತಾನೆ. ಮುಂದೆ ಏನಾಗುತ್ತೋ ಗೊತ್ತಿಲ್ಲಮ್ಮ, ಆದರೆ ನಮ್ಮ ಎಚ್ಚರಿಕೆಯಲ್ಲಿ ನಾವು ಇರಬೇಕು ಅಂತ ಪಾಲಾಕ್ಷ ಬುದ್ಧಿ ಹೇಳ್ತಾ ಇರ್ತಾನೆ. ಇನ್ನೊಂದು ಕಡೆ ಇಲ್ಲಿ ಇಲ್ಲಿ ಶಾರದಾ ಬಂದೇ ಬಿಡ್ತಾಳೆ ಫುಡ್ ತೊಗೊಂಡು ಬರಬೇಕಾದ್ರೆ. ಅಲ್ಲಿ ಇದೇನಿದು ಜ್ಯೋತಿಕಾ ಅವ್ರ ಕಾರ್ ನಿಂತಿದೆಯಲ್ಲ, ಇಲ್ಯಾಕೆ ನಿಂತಿದೆ ಅಂದ್ಬಿಟ್ಟು ಸೈಕಲ್ನ ನಿಲ್ಲಿಸಿ ಕಾರ್ ಹತ್ರ ಬಂದು ನೋಡ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಯಾರೋ ಒಬ್ಬ ವ್ಯಕ್ತಿ ಬೈಕಿಂದ ಬಂದು ಶಾರದಾ ಸೈಕಲ್ನ ಬಿಡಿಸೇ ಬಿಡ್ತಾನೆ. ಅಲ್ಲಿ ನೋಡಿದರೆ ಫುಡ್ಡೆಲ್ಲ ಕೆಳಗಡೆ ಬಿದ್ದೇ ಬಿಡುತ್ತೆ. ಆಗ ತುಂಬ ಟೆನ್ಷನ್ ಮಾಡಿಕೊಂಡು, ಅಯ್ಯೋ ದೇವ್ರೆ ಈ ಥರ ಆಯ್ತಲ್ಲ, ಯಾರೋ ಒಬ್ಬ ಈ ಥರ ಬೀಳಿಸ್ಬಿಟ್ನಲ್ಲ, ನನ್ನ ಫುಡ್ಡೆಲ್ಲ ಹಾಳಾಯ್ತಲ್ಲ, ಈ ಕವರ್ ಬೇರೆ ಹರಿದೋಗಿದೆ, ಅವ್ರು ಏನು ಅನ್ಕೋತಾರೋ ಏನೋ, ಎಲ್ಲಿ ಬೇಜಾರು ಮಾಡ್ಕೋತಾರೋ, ಏನು ಮಾಡಲಿ, ಬೇರೆ ಕವರ್ ಬೇರೆ ಇಲ್ಲ, ದೇವ್ರ ಮೇಲೆ ಭಾರ ಹಾಕಿ ಇದೇ ರೀತಿ ತೊಗೊಂಡೋಗಿ ನಡೆದಿದ್ದ ವಿಚಾರನ ಹೇಳ್ತೀನಿ, ಅವರು ಬೇ ಮೇ ಬಿ ಅರ್ಥ ಮಾಡ್ಕೊಂಡ್ರು ಮಾಡ್ಕೋಬೋದು, ನನ್ನನ್ನು ಕ್ಷಮಿಸ್ಬೋದು, ಸದ್ಯ ಫುಡ್ಡೆಲ್ಲ ಹಾಳಾಗಿಲ್ವಲ್ಲ ಅಂತ ತಗೋತಾ ಇರ್ತಾಳೆ. ಈ ಕಡೆ ಫುಡ್ಡೆಲ್ಲ ತಗೊಂಡು ಆ ಸ್ಲಮ್ ಒಳಗೆ ಶಾರದನು ಸಹ ಬಂದೇ ಬಿಡ್ತಾಳೆ. ಎಲ್ಲರ ಹತ್ರ ಮನೆ ಅಡ್ರೆಸ್ ಕೇಳ್ಕೊಂಡು ಅವಳು ಸಹ ಬರ್ತಾ ಇರ್ತಾಳೆ. ಇನ್ನೊಂದು ಕಡೆ ಜ್ಯೋತಿಕಾ ಮತ್ತೆ ಆಲ್ಬಮ್ ನೋಡ್ತಾ ಇರಬೇಕಾದ್ರೆ ದಿವ್ಯ ಹೇಳ್ತಾ ಇರ್ತಾಳೆ, ಒಂದ್ಸಲ ಮುಖ ನೋಡಿದರೆ ಸಾಕಕ್ಕ, ಐಡೆಂಟಿಫೈ ಮಾಡಿದರೆ ಅವಳೆಲ್ಲೇ ಇದ್ದರೂ ನಾವು ಈಸಿಯಾಗಿ ಹುಡುಕ್ಬೋದು ಅಂತ ಅಂದ್ಬಿಟ್ಟು ಮತ್ತೆ ಹೇಳ್ತಾ ಇರ್ತಾಳೆ. ಅಲ್ಲ ಅಕ್ಕ, ಅವಳು ನಮಗೆ ಅವಳು ಪರಿಚಯನೇ ಇಲ್ವಲ್ಲ, ಹೆಂಗೆ ನಾವು ಐಡೆಂಟಿಫೈ ಮಾಡೋದು ಅನ್ಬೇಕಾದ್ರೆ, ಈ ದಡ್ಡಿ ನಿನಗೆ ಅಷ್ಟು ಗೊತ್ತಾಗಲ್ವೇನೆ ಅಂತ ನವೀನ್ ಹೇಳ್ತಾ ಇರ್ತಾನೆ. ಅಲ್ಲ ಕಣೆ ದಡ್ಡಿ, ದಶರಥ ಮತ್ತು ಸುಮಿತ್ರ ಮಗಳಂದಮೇಲೆ ಸ್ವಲ್ಪನಾದರೂ ಹೋಲಿಕೆ ಇರುತ್ತಲ್ವ ಅಂತ ಹೇಳ್ತಾ ಇರಬೇಕಾದ್ರೆ ಪಾಲಾಕ್ಷ ಕರೆಕ್ಟು, ನವೀನ್ ಹೇಳ್ತಾ ಇರೋದು ಕರೆಕ್ಟು, ಏನು ಗೊತ್ತಾ ಸ್ವಲ್ಪನಾದರೂ ಹೋಲಿಕೆ ಇರುತ್ತೆ, ನಾನು ಅವ್ರ ಊರಿಗೆ ಹೋದಾಗ ಅವಳ ಹೆಸ್ರನ್ನಾದರೂ ತಿಳ್ಕೊಬರ್ಬೇಕಿತ್ತು, ಆದರೆ ಏನು ಮಾಡಲಿ ನಾನು ಯಾಮಾರ್ಬಿಟ್ಟೆ ಅಂತ ಬೇಜಾರು ಮಾಡ್ಕೋತಾ ಇರ್ತಾನೆ. ಇನ್ನೊಂದು ಕಡೆ ಶಾರದಾ ಕರೆಕ್ಟಾಗಿ ಪಾಲಾಕ್ಷ ಮನೆ ಹತ್ರನೇ ಬಂದುಬಿಟ್ಟು, ಆಂಟಿ ಇವ್ರ ಮನೆ ಎಲ್ಲಿದೆ ಪಾಲಾಕ್ಷ ಅವ್ರ ಮನೆ ಅಂದಾಗ, ಇದೇ ಕಣಮ್ಮ ಕರೆಕ್ಟಾಗೆ ಬಂದಿದೆಯಾ ಹೋಗು ಅಂತ ಅಂದಾಗ ಡೋರ್ ಟಕ್ ಮಾಡ್ತಾ ಇರ್ತಾಳೆ. ಈ ಕಡೆ ಜ್ಯೋತಿಕಾ ಇನ್ನೇನು ಶಾರದಾ ಫೋಟೋ ನೋಡಬೇಕು ಅಷ್ಟೊತ್ತಿಗೆ ಹೊರಗಡೆಯಿಂದ ಡೋರ್ ಸೌಂಡ್ ಕೇಳಿ ಯಾರು ನೋಡಿ ಅಂತ ಅಂದಾಗ ದಿವ್ಯಾ ನಾನೇ ನೋಡ್ತೀನಿ ಅಂತ ಹೊರಗಡೆ ಬರ್ತಾಳೆ. ಅವಾಗ ನೋಡಿ ಫುಡ್ ಆರ್ಡ್ರ್ ಮಾಡಿದ್ರಲ್ಲ ತಂದಿದ್ದೀನಿ ಅಂದಾಗ ಆ ಫುಡ್ನ ನೋಡಿ ಇದೇನು ಈ ಥರ ಇದೆ ಅಂತ ದಿವ್ಯಾ ಬೇಜಾರು ಮಾಡಿಕೊಂಡು ಕೇಳ್ತಾ ಇರ್ತಾಳೆ. ಅಲ್ಲ ಏನು ಈ ಥರ ಆಗಿದೆ ಅಂದಾಗ ಕ್ಷಮಿಸಿ ಆಯಿತಾ, ಈ ಥರ ಕೆಳಗೆ ಬಿದ್ದು ಕವರ್ ಹರಿದೋಯ್ತು ಅನ್ಬೇಕಾದ್ರೆ ಏನು ನಾಟಕ ಮಾಡ್ತಾ ಇದ್ದೀರಾ, ನೀವೇ ಬೇಕು ಬೇಕು ಅಂತ ಟೇಸ್ಟ್ ಮಾಡೋಕ್ಕೆ ಅಂತ ಅದನ್ನೆಲ್ಲ ಹರಿದು ನೋಡಿದ್ದೀರಾ ಅಲ್ವಾ ಅಂತ ಬೈತಾ ಇರ್ತಾಳೆ. ಆಗ ಶಾರದಾ ಕಣ್ಣೀರು ಹಾಕ್ಕೊಂಡು ನಿಜವಾಗ್ಲೂ ನಾನು ಆ ಥರ ಮಾಡಿಲ್ಲ ಅಂತ ಹುಡುಗಿ ಅಲ್ಲ ಅಂದಾಗ, ಸುಮ್ಮನಿರು ನನಗೆ ಗೊತ್ತು ನಾಟಕ ಮಾಡಬೇಡಿ ಆಯಿತಾ, ನಾನು ಸೋಷಿಯಲ್ ಮೀಡ್ಯಾದಲ್ಲಿ ಹೋಗ್ಬಿಟ್ಟು ನಿಮ್ಮ ಬಗ್ಗೆ ನಿಮ್ಮ ರೆಸ್ಟೋರೆಂಟ್ ಬಗ್ಗೆ ಹಾಕ್ತೀನಿ, ಆವಾಗ ಯಾರೂ ಸಹ ಫುಡ್ ಡೆಲಿವರಿನೇ ಮಾಡಿಸ್ಕೊಬಾರ್ದು ಆ ಥರ ಮಾಡ್ತೀನಿ, ನಿಮ್ಮಂಥವ್ರಿಗೆ ಸರಿಯಾಗಿ ಪಾಠ ಕಲಿಸ್ತೀನಿ ಅಂತ ಬೈತಾ ಇರಬೇಕಾದ್ರೆ ಈ ಕಡೆ ಜ್ಯೋತಿಕಾ ಪಾಲಾಕ್ಷ ಏನಾಯಿತು ಯಾಕೆ ಹಿಂಗೆ ಬೈತಾ ಇದ್ದಾಳೆ ಅಂತ ಮಾತಾಡ್ತಾ ಇರ್ತಾರೆ. ಅವಾಗ ಶಾರದಾ ಕಣ್ಣೀರು ಹಾಕೊಂಡು ಹೇಳ್ತಾ ಇರ್ತಾಳೆ, ಪ್ಲೀಸ್ ಆ ಥರ ಎಲ್ಲ ಮಾಡಬೇಡಿ, ನನ್ನ ಕೆಲಸಕ್ಕೆ ತುಂಬ ಕುತ್ತು ಬರುತ್ತೆ ಆಯಿತಾ, ನಿಜವಾಗ್ಲೂ ನಾನು ಬೇಕು ಅಂತ ಮಾಡಿಲ್ಲ, ಯಾರೋ ಒಬ್ಬ ವ್ಯಕ್ತಿ ಈ ಥರ ಸೈಕಲ್ ಬೀಳಿಸ್ತಾ ಸ್ವಲ್ಪ ಕವರ್ ಹರಿದೋಯ್ತು ಅಷ್ಟೇ, ಆದರೆ ಫುಡ್ ಏನೂ ಆಗಿಲ್ಲ ಅಂದಾಗ ಏನು ಹೇಳ್ತಾ ಇದ್ದೀರಾ, ಈ ಥರ ಬೀದಿಲಿ ಬಿದ್ದಿದ್ದ ತಿಂಡಿನ ನಾವು ತಿನ್ನಬೇಕಾ, ಏನು ಅಂದ್ಕೊಂಡಿದ್ದೀರಾ ನೀವು, ನನ್ನ ಬ್ಯಾಕ್ಗ್ರೌಂಡ್ ನಿನಗೆ ಗೊತ್ತಾ ಆಯಿತಾ, ನಮ್ಮ ಅಕ್ಕ ಎಷ್ಟು ದೊಡ್ಡ ವ್ಯಕ್ತಿ ಅಂತ ಗೊತ್ತಾ ಅಂತ ಹೇಳ್ತಾ ಇರ್ತಾಳೆ. ಈ ಕಡೆ ನವೀನ್ ಹೇಳ್ತಾ ಇರ್ತಾನೆ, ಅದೇನೋ ಜಗಳ ಆಗ್ತಿದೆ ನೋಡ್ಕೊ ಬರ್ತೀನಿ ಇರು ಅಕ್ಕ ಅಂತ ಹೊರಗಡೆ ಬಂದ್ಬಿಟ್ಟು ಯಾಕೆ ದಿವ್ಯಾ ಹಿಂಗೆ ಆಡ್ತಿದ್ಯಾ ಅಂದಾಗ, ನೋಡು ಅಣ್ಣ ಈ ಥರ ಫುಡ್ಡು ಎಲ್ಲ ಬಿದ್ದೋಗಿದೆ ಅಂತ ಫುಡ್ ತಂದಿದ್ದಾರೆ, ರೋಡಲ್ಲಿ ಬಿದ್ದರೂ ಫುಡ್ ತಂದಿದ್ದಾಳೆ ಇವಳು ಅನ್ಬೇಕಾದ್ರೆ ಸುಮ್ಮನಿರು ಆ ಥರ ಎಲ್ಲ ಮಾತಾಡಬಾರ್ದು ಅಂತ ಹೇಳ್ತಾ ಇರಬೇಕಾದ್ರೆ ಈ ಕಡೆ ಜ್ಯೋತಿಕಾ ಪಾಲಾಕ್ಷ ಅದೇನೋ ಗಲಾಟೆ ಆಗ್ತಿದೆ ಬಾರಮ್ಮ ನೋಡೋಣ ಅಂತ ಅಂದಾಗ ಇಬ್ಬರು ಸಹ ಹೊರಗಡೆ ಬಂದಾಗ ಈ ಕಡೆ ಜ್ಯೋತಿಕನೂ ಸಹ ಬಂದ್ಬಿಟ್ಟು ಶಾರದನ್ ನೋಡಿ ಶಾಕಾಗಿ ಹಾಗೆ ನಿಂತ್ಕೋತಾಳೆ. ಆ ಕಡೆ ಶಾರದನು ಸಹ ಈ ಕಡೆ ಜ್ಯೋತಿಕನ ನೋಡಿ ಆಶ್ಚರ್ಯದಿಂದ ಹಾಗೆ ಶಾಕಾಗಿ ನಿಂತ್ಕೊಬಿಡ್ತಾಳೆ.
ಈ ಕಡೆ.
ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟೊಂದೊಂದು ಲೈಕ್ ಮಾಡಿ ಹಾಗೆ ಫಾಲೋ ಮಾಡಿ. Thank you.